ಕಾಂಗ್ರೆಸ್ ಟಿಕೆಟ್ ಹಂಚಿಕೆಯಲ್ಲಿ ಯಾವುದೇ ಕಗ್ಗಂಟು ಇಲ್ಲ. ನಾಳೆ ಅಥವಾ ನಾಡಿದ್ದು ಉಳಿದ ಕ್ಷೇತ್ರಗಳ ಅಭ್ಯರ್ಥಿಗಳ ಪಟ್ಟಿ ಪ್ರಕಟವಾಗುತ್ತದೆ. ನಾವು ಇಪ್ಪತ್ತು ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸುತ್ತೇವೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದರು. ಇಂದು ಮೈಸೂರು ವಿಮಾನ ನಿಲ್ದಾಣದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಕಾಂಗ್ರೆಸ್ ಟಿಕೆಟ್ ಹಂಚಿಕೆಯಲ್ಲಿ ಯಾವುದೇ ಕಗ್ಗಂಟು ಇಲ್ಲ, ಯಾವುದೇ ಎಳೆದಾಟ ಆಗಿಲ್ಲ. ನಾಳೆ ಅಥವಾ ನಾಡಿದ್ದು ಉಳಿದ ಕ್ಷೇತ್ರಗಳ ಅಭ್ಯರ್ಥಿಗಳ ಪಟ್ಟಿಯನ್ನು ಪ್ರಕಟಿಸುತ್ತೇವೆ. ಇಪ್ಪತ್ತು ಕ್ಷೇತ್ರಗಳಲ್ಲಿ ನಾವು ಗೆಲ್ಲುತ್ತೇವೆ. ಬಿಜೆಪಿ ಅವರು ಬಿಜೆಪಿ ಅವರ ರೀತಿ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ನಾವು ಗೆಲ್ಲುತ್ತೇವೆ ಎಂದು ಸುಳ್ಳು ಹೇಳುವುದಿಲ್ಲ ಎಂದರು. ಜೆಡಿಎಸ್ ಬಿಜೆಪಿ ಮೈತ್ರಿಯಿಂದ ಕಾಂಗ್ರೆಸ್ಗೆ ಯಾವುದೇ ಅನಾನುಕೂಲ ಆಗುವುದಿಲ್ಲ. ಬದಲಾಗಿ ಜೆಡಿಎಸ್ ಬಿಜೆಪಿ ಮೈತ್ರಿಯಿಂದ ನಮಗೆ ಅನುಕೂಲ ಆಗುತ್ತದೆ. ನಾವು ನುಡಿದಂತೆ ನಡೆದಿದ್ದೇವೆ. ಬಿಜೆಪಿಯವರ ರೀತಿ ಸುಳ್ಳು ಹೇಳುವುದಿಲ್ಲ. ಬಿಜೆಪಿಯವರು ಆರ್ನೂರು ಭರವಸೆಗಳನ್ನ ಕೊಟ್ಟಿದ್ರು, ಅದರಲ್ಲಿ ಶೇಕಡ ಹತ್ತರಷ್ಟು ಈಡೇರಿಸಿಲ್ಲ. ಮೋದಿ ಅವರು ಜನರಿಗೆ ಹದಿನೈದು ಲಕ್ಷ ಕೊಡ್ತೇವೆ ಎಂದು ಹೇಳಿದರು, ಕೊಟ್ಟಿದ್ದಾರಾ? ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡುತ್ತೇವೆ ಎಂದಿದ್ರು, ಮಾಡಿದ್ದಾರಾ? ರೈತರ ಆದಾಯವನ್ನ ಡಬಲ್ ಮಾಡುತ್ತೇವೆ ಎಂದಿದ್ರು, ಮಾಡಿದ್ದಾರಾ ಎಂದು ಸಿಎಂ ಸಿದ್ದರಾಮಯ್ಯ ಪ್ರಶ್ನೆ ಮಾಡಿದರು.
ಅನಸ ಇದೆ
ಹಾಂ,
ಉಳಿಕೆ ಕ್ಷೇತ್ರಗಳು
ನೆಕ್ಸ್ಟ್ ಉಳಿದ
ನಾಳೆ ನಾಳಿದ್ದು ಆಗ್ಬೋದು.
ಹಾಂ ಸರ್,
ನಾಳೆ ನಾಳಿದ್ದು
ಹಾಂ ಸರ್,
ಇನ್ನು ನಾಲ್ಕು ಕ್ಷೇತ್ರಗಳಿದ್ದಾವೆ, ಆಗ್ಬೋದು.
ಚಾಮರಾಜನಗರ ಆಗುತ್ತಾ ಸರ್?
ನಾಳೆ ನಾಳಿದ್ದು ಅಂತಂದರೆ ನಾಳೆ ನಾರು ಆಗ್ಬೋದು, ನಾಳಿದ್ದಾರು ಆಗ್ಬೋದು.
ಸರ್, ಯಾಕೆ ಸರ್ ಚಾಮರಾಜನಗರ ತುಂಬಾ ಕಗ್ಗಂಟಾಗಿದೆ ಅನ್ಸುತ್ತೆ?
ಕಗ್ಗಂಟೆ ಆಗಿಲ್ಲ,
ಅಲ್ಲ,
ನಮ್ಮಲ್ಲಿ ಕಗ್ಗಂಟುಗಳೇ ಇಲ್ಲ,
ಎಳೆದಾಡ್ತಾವ್ರೆ ಅಂತ.
ಎಳೆದಾಡೋದೂ ಇಲ್ಲ. ತೀರ್ಮಾನ ಒಂದೇ ಸಾರಿ ಮಾಡೋದು ಬೇಡ ಅಂತ ಒಟ್ಟಿಗೆ ಆಮೇಲೆ ಮಾಡ್ತಾಯಿದ್ದೀವಿ.
ಪ್ರೆಸೆಂಟ್ ನಿಮಗೆ ಕಾನ್ಫಿಡೆಂಟ್ ಇದೆ ಸರ್, ಎಷ್ಟು ಕ್ಷೇತ್ರ ಗೆಲ್ಬೋದು ಅಂತೇಳಿ? ಇಪ್ಪತ್ತೆಂಟು
ಇಪ್ಪತ್ತು ಗೆದ್ತೀವಿ ಅಂತ ಹೇಳಲಿಲ್ವೇನೆಯ? ಇಪ್ಪತ್ತು ಕ್ಷೇತ್ರಗಳನ್ನು ಗೆದ್ದೇ ಗೆಲ್ತೀವಿ. ಆ ಬಿ ಜೆ ಪಿಯವ್ರ ಥರ ಸುಳ್ಳು ಹೇಳಲ್ಲ. ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಗೆದ್ಬಿಡ್ತೀವಿ. ಗೆದ್ದರಾ? ಹಾಂ
ಅಲ್ಲ, ಅಲಯನ್ಸ್ ಏನೋ ಪ್ರಾಬ್ಲಮ್ ಆಗುತ್ತೆ ನಿಮಗೆ?
ಹಾಂ, ಅದರಿಂದ ನಮ್ಗೆ ಅನುಕೂಲ.
ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಅಲಯನ್ಸು. ಅಲ್ಲ, ಕಳೆದ ಬಾರಿ ನೀವು ಅವ್ರ ಜೊತೆ ಆಗಿದ್ರಿ.
ಯಾವ ರೀತಿ ಅನುಕೂಲ
ಅದು ಅನುಕೂಲ ಆಗಲಿಲ್ಲ, ಈಗಲೂ ಅವ್ರಿಗೆ ಅನುಕೂಲ ಆಗಲ್ಲ, ನಮ್ಗೆ ಅನುಕೂಲ.
ಅದೇ ಯಾವ ರೀತಿ ನಿಮ್ಗೆ ಹಂಗೆ ಯಾವ ರೀತಿ ಅನುಕೂಲ ಆಗುತ್ತೆ
ಅದನ್ನೆಲ್ಲ ಈಗ ಹೇಳೋಕ್ಕಾದ್ದ ನಿಮಗೆ? ಅವೆಲ್ಲ ನೀವು ನಿಮಗೆಲ್ಲ ಗುಟ್ಟೆಲ್ಲ ಬಿಟ್ಕೊಡೋಕ್ಕಾಗಲ್ಲ ನಿಮಗೆ. ಕೆಲವೆಲ್ಲ ಕೆಲವು ಗುಟ್ಟುಗಳಾಗೇ ಇಡಬೇಕು.
ಅಂದ್ರೆ ಬಹಳ ಗುಟ್ಟಿದೆ ಅಂತ, ಬಹಳ ಗುಟ್ಟುಗಳಿದೆ ಅಂತ.
ಹಾಂ, ಯಾವ ಗುಟ್ಟುಗಳು ಇಲ್ಲ, ಕೆಲವು ಮಾತ್ರ ಇರ್ತವೆ.
ಸರ್? ಮೈಸೂರು ಮೈಸೂರು ಚಾಮರಾಜನಗರನ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ ಸಿ ಎಂ ಅವರು ಅಂತ ಹೇಳಿ ತವರು ಕ್ಷೇತ್ರ.
ಪ್ರತಿಷ್ಠೆ ಅಂತಿಲ್ಲ, ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳನ್ನೂ ಪ್ರತಿಷ್ಠೆ ತಗೊಂಡಿದ್ದೀವಿ, ಇವು ಎರಡನ್ನೂ ತಗೊಂಡಿದ್ದೀವಿ ಅಷ್ಟೇ.
ಈ ಗ್ಯಾರಂಟಿ ಯೋಜನೆ
ಯಾವಾಗ ಎಲ್ಲ ಎಲೆಕ್ಷನ್ಗಳು ಕೂಡ ಪ್ರತಿಷ್ಠೆಗೆ ತಗೊಂಡಿರೋದು. ಈಗ ಶಿವಣ್ಣ ನಿಂತಿದ್ದಾಗ ಪ್ರತಿಷ್ಠೆ ತಗೊಂಡಿಲ್ಲ ಶಿವಣ್ಣ? ಹಾಂ, ಮತ್ತೆ
ಖಂಡಿತ ಸರ್, ಈ ಗ್ಯಾರಂಟಿ ಯೋಜನೆಗಳು ನಿಮ್ ಕೈ ಹಿಡಿತಾವ ಅಂತ ಆ ನಂಬಿಕೆ ಇದೆ ನಿಮ್ಗೆ?
ಅವು ಮೇಜರಾಗಿ ಕೈ ಹಿಡಿತವೆ. ಯಾಕಂತಂದರೆ ನಾವು ನುಡಿದಂತೆ ನಡೆದಿದ್ದೀವಿ, ಬಂದ ತಕ್ಷಣ ಜಾರಿ ಮಾಡಿದ್ದೀವಿ.
ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಜಾರಿ ಮಾಡ್ತೀವಿ ಅಂತ ಹೇಳಿದ್ರು, ಜಾರಿ ಕೊಟ್ಟಿದ್ದೀವಿ. ಅವಕ್ಕೆ ಈ ವರ್ಷ ಐದು ಗ್ಯಾರಂಟಿಗಳಿಗೆ ಮೂವತ್ತಾರು ಸಾವಿರ ಕೋಟಿ ಖರ್ಚು ಮಾಡಿದ್ದೀವಿ. ಮುಂದಿನ ವರ್ಷ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ರೂಪಾಯಿಗಳನ್ನು ಇಟ್ಟಿದ್ದೀವಿ. ಸೊ ಬಿ ಜೆ ಪಿ ಅವ್ರ ಥರ ಸುಳ್ಳು ಹೇಳಲ್ಲ ನಾವು, ಏನು ಹೇಳ್ತೀವಿ ಅದನ್ನು ಮಾಡ್ತೀವಿ.
ಸರ್, ನಿಮ್ಮ ಕ್ಯಾಂಡಿಡೇಟ್ ಹೇಳ್ತಾರೆ ನಾವು ಗ್ಯಾರಂಟಿ ಮತ್ತು ಸಿದ್ದರಾಮಯ್ಯನವರ ಹೆಸರು ಹೇಳ್ಕೊಂಡು ಓಟ್ ಕೇಳ್ತೀವಿ ಅಂತ. ಬಿ ಜೆ ಪಿಯವರು ಒಂದೇ ಅಜೆಂಡಾ, ಮೋದಿಯವರ ಹೆಸರು ಹೇಳ್ಕೊಂಡು ಓಟ್ ಕೇಳ್ತೀವಿ ಕೇಳ್ತೀವಿ.
ಸಿ, ನಾವು ಸಾಧನೆಗಳ ಮೇಲೆ ಅವಲಂಬನೆ ಆಗಿರ್ತೇವೆ. ನಾವು ಏನು ಮಾಡಿದ್ದೀವಿ ಜನಗಳಿಗೆ, ಏನು ಹೇಳಿದ್ದೀವಿ, ಏನು ಮಾಡಿದ್ದೀವಿ, ಅದ್ರ ಮೇಲೆ ನಾವು ಡಿಪೆಂಡ್ ಆಗಿರ್ತಕ್ಕಂಥದ್ದು. ಜನ ಕೈ ಹಿಡಿತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಕಳೆದ ಚುನಾವಣೆಯಲ್ಲಿ ಕೈ ಹಿಡಿದಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಈ ಸಾರಿನೂ ಕೂಡ ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ.
ಸರ್, ಬಿಜೆಪಿ ನಾಯಕರು ಹೇಳ್ತಾರೆ ಶಕ್ತಿ ಯೋಜನೆ ಬಿಟ್ಟು ಇನ್ಯಾವ ಯೋಜನೆಗಳು ಕೂಡ ಸಮರ್ಪಕವಾಗಿ ಜನರಿಗೆ ರೀಚ್ ಆಗ್ತಾ ಇಲ್ಲ.
ಏನಾಗಂದ್ರೆ
ಅಂದ್ರೆ ಬೇರೆ ಯೋಜನೆಗಳು ಸರಿಯಾಗಿ ರೀಚ್ ಆಗ್ತಾ ಇಲ್ಲ ಜನಕ್ಕೆ, ಅದರ ಬಳಕೆ ಆಗ್ತಾ ಇಲ್ಲ.
<laughs> ಅವಕ್ಕೆ ಅವ್ರಿಗೆ ಸುಳ್ಳು ಹೇಳಿ ಅಭ್ಯಾಸ ಆಗ್ಬಿಟ್ಟದಲ್ಲ, ಅದರಿಂದ ಇದೊಂದು ಸುಳ್ಳು ಹೇಳ್ತಾರೆ. ಅವ್ರಿಗೆ ನುಡಿದಂತೆ ನಡೆದಿಲ್ಲ ಅವ್ರು ಯಾವಾಗಲೂ ಕೂಡ. ಅವರು ಎರಡು ಸಾವಿರದ ಹದಿನೆಂಟರಲ್ಲಿ ಆರುನೂರು ಭರವಸೆಗಳು ಕೊಟ್ಟರು. Not even ten percent of them, not even ten percent of them are implemented. ಹಾಂ, ನರೇಂದ್ರ ಮೋದಿಯವರು ಹದಿನೈದು ಲಕ್ಷ ತಂದು ಕೊಟ್ರ? ಹಾಂ, ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡಿದ್ರ? ರೈತರ ಆದಾಯ ಡಬಲ್ ಮಾಡಿದ್ರ? ಅಚ್ಚೇ ದಿನ ತಗೊಬಂದ್ರ? ಮತ್ತೆ ಯಾಕೆ ನರೇಂದ್ರ ಮೋದಿಯವರು ನಂಬ್ತಾರೆ?
ಸರ್, ನಿಮ್ಮ ಮೇಲೆ ಹೇಳ್ತಾರೆ.
ಸರ್, ಹತ್ತಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಸಚಿವರ ಸಂಬಂಧಿಗಳಿಗೆ ಟಿಕೆಟ್ ಕೊಟ್ಟಿದ್ದೀರಿ ಅಂತ.
ಸರ್, ಈಗ ಏನಂದ್ರೆ
ಕೊಟ್ಟಿದ್ದೀವಿ, ಯಾಕಂದರೆ ಆ ಕ್ಷೇತ್ರದ ಜನ ಯಾರಿಗೆ ಹೇಳ್ತಾರೋ ಅವ್ರಿಗೆ ಕೊಟ್ಟಿದ್ದೀವಿ.
ಅಲ್ಲ, ನೀವು ಪು ಕುಟುಂಬ ರಾಜಕಾರಣವನ್ನ ವಿರೋಧ ಮಾಡ್ತವ್ರು, ಈಗ ಕುಟುಂಬದವ್ರುಗಳಿಗೆ ಸಿಕ್ಕಿದ್ರೆ ಹೇಗೆ ಅಂತ.
ನೋಡಿಯಪ್ಪ, ಜನ ಯಾರನ್ನ ಹೇಳ್ತಾರೋ ಅವ್ರಿಗೆ ಕೊಡ್ತೀವಿ. ಜನ ಯಾರನ್ನ ಆಯ್ಕೆ ಮಾಡ್ತೀವಿ ಅಂತ ಹೇಳ್ತಾರೆ ಅವ್ರಿಗೆ ಕೊಡೋದು. ಕುಟುಂಬ ರಾಜ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು. ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.